Hi friends.
Hi friends.
ನಮಸ್ಕಾರ.
ನಮಸ್ಕಾರ.
Welcome back to my channel.
Welcome back to my channel.
And welcome to another vlog.
ಎಂತ
So ಇದು ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಅಂತ ಹೇಳ್ಬೋದು. ನಾನಿವತ್ತು ಫಾಂಗ್ ಶೂ ವೆಲ್ತ್ ಬೌಲ್ ಮಾಡ್ತಾ ಇದ್ದೀನಿ. ಈ ವೆಲ್ತ್ ಬೌಲ್ನ ನೀವು ಮಾಡ್ಬಿಟ್ಟು ಮನೇಲಿಟ್ರೆ ಮನೆಯಲ್ಲಿ ಪ್ರಾಸ್ಪರಿಟಿ, ಅಬಂಡೆನ್ಸ್, ವೆಲ್ತ್ ಎಲ್ಲ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತಾರೆ. ನಾನು ಇದನ್ನ ಫಾಲೋ ಮಾಡ್ತಾ ಇದ್ದೀನಿ. ಸೊ ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದಕ್ಕೆ ಏನೇನ್ ಬೇಕು ಅಂತ ನಾನು ಹೇಳ್ತೀನಿ. ಮೊದಲಿಗೆ ಒಂದು ಬೌಲ್ ಬೇಕಾಗುತ್ತೆ. ಪ್ಲಾಸ್ಟಿಕ್ ಬಿಟ್ಟು ನೀವು ಗ್ಲಾಸ್ ಯೂಸ್ ಮಾಡ್ಬೋದು, ಸಿರಾಮಿಕ್ ಯೂಸ್ ಮಾಡ್ಬೋದು, ಮತ್ತೆ ಮೆಟಲ್ ಕೂಡ ಯೂಸ್ ಮಾಡ್ಬೋದು. ಆಮೇಲೆ ಒಂದು ಚಕ್ಕೆ ಬೇಕಾಗುತ್ತೆ, ಬೇ ಲೀವ್ಸ್ ಬೇಕಾಗುತ್ತೆ, ಒಂದು ಅಥವಾ ಹಲವಾರು ಬೇ ಲೀವ್ಸ್, ಪುಲಾವ್ ಎಲೆ ಅಂತಾರಲ್ವಾ ಅದು. ನಂತರ ಒಂದು
One diamond, one pearl, one toy.
S, ಅವಳು ಹೇಳಿದ್ ನಿಜ. ಈ ತರ ಚಮ್ಕಿ ಚಮ್ಕಿ ಡೈಮಂಡ್ಸ್ ಆದ್ರೂ ಇರ್ಬೋದು. ಆಮೇಲೆ ಕಾಯಿನ್ಸ್ಗಳು, assorted coins, copper coins, happy man. Optional ಏನು ಅಂತ ಅಂದ್ರೆ ಒಂದು ಗ್ರೀನ್ ಕ್ಯಾಂಡಲ್ ಮತ್ತೆ ಒಂದು ರೆಡ್ ಕ್ಯಾಂಡಲ್ ಕೂಡ ನೀವು ಯೂಸ್ ಮಾಡ್ಕೋಬಹುದು.
Pearl.
Red is for power, green is for money ಅಂತ ಹೇಳ್ತಾರೆ. ಬನ್ನಿ, ವೆಲ್ತ್ ಬೌಲ್ನ ಹೇಗೆ ಸೆಟ್ ಮಾಡೋದು ಅಂತ ನಾನ್ ನಿಮಗೆ ಇವಾಗ ತೋರಿಸ್ತೀನಿ. ಮೊದಲಿಗೆ ಒಂದು ಬೌಲ್ ತಗೊಳ್ಳಿ. ನೀವು ಗ್ಲಾಸ್ ಬೌಲ್ ಅಥವಾ ಯಾವ್ದಾದ್ರು ಬೌಲ್ ತಗೊಂಡಾಗ ಅದಕ್ಕೆ ಚಮ್ಕಿಯಿಂದ ಪೇಂಟ್ ಮಾಡಿ, ಅಥವಾ ಗೋಲ್ಡನ್ ಪೇಂಟು ಅಥವಾ ಮಿಂಚ್ ಮಿಂಚಾಗಿರುತ್ತಲ್ಲ ಅದನ್ನ ಪೇಂಟ್ ಮಾಡ್ಬೋದು. ಇಲ್ಲ ಅಂತ ಅಂದ್ರೆ ಆಚೆ ಕಲ್ಲನ್ನ ನೀವು ತಗೊಂಡ್ ಬಂದ್ಬಿಟ್ಟು, ಜಲ್ಲಿ ಕಲ್ಲು ಆರ್ what ever ಕಲ್ಲನ್ನ ತಗೊಂಡ್ ಬಂದ್ಬಿಟ್ಟು ಕ್ಲೀನಾಗಿ ವಾಶ್ ಮಾಡ್ಬಿಟ್ಟು ಅದನ್ನ ಗೋಲ್ಡನ್ ಪೇಂಟ್ ಇಂದ ಪೇಂಟ್ ಮಾಡ್ಬಿಟ್ಟು ಕೂಡ ಇಡ್ಬೇಕು. ಏನು ಅಂದ್ರೆ ಅದು ಕಣ್ಣಿಗೆ ಒಂಥರ ರಿಚ್ನೆಸ್ ಕಾಣ್ಬೇಕು. ಸೊ ಆ ತರ ಮಾಡ್ಬೇಕು. ನನ್ನ ಬೌಲ್ ಆಲ್ರೆಡಿ ಆ ತರನೇ ಇರೋದ್ರಿಂದ ನಾನು ಯಾವ್ದೇ ಪೇಂಟ್ ಮಾಡ್ತಾ ಇಲ್ಲ. ನಾನು ಈ ಬೌಲ್ನ ಬ್ಯಾಂಗ್ಳೂರಲ್ಲಿ ಕಾವೇರಿ ಎಂಪೋರಿಯಂ ಅಲ್ಲಿ ತಗೊಂಡಿರೋದು. ತುಂಬಾ ಇಷ್ಟ ಆಯ್ತು, ಸಕ್ಕತ್ತಾಗಿದೆ. ಸೊ ನಾನು ಸ್ವಲ್ಪ ಇನ್ನ ರಿಚ್ನೆಸ್ ಕಾಣ್ಲಿ ಅಂದ್ಬಿಟ್ಟು ಈ ತರ ನನ್ನ ಹತ್ರ ಡೈಮಂಡ್ಸ್ ಇತ್ತು.
ನನ್ನ ಡೈಮಂಡ್ಸ್ ಇದೆ.
ಸೊ ಈ ಡೈಮಂಡ್ಸ್ ನ ನಾನು ಬೇಸ್ ಅಲ್ಲಿ ಹಾಕ್ತಾ ಇದ್ದೀನಿ, ಸೊ that ಅದು ಫುಲ್ ರಿಚ್ ಆಗಿ ಕಾಣಿಸ್ಲಿ, ಇದೆಲ್ಲ ವಜ್ರ ವೈಡೂರ್ಯ ತರ ಕಾಣಿಸ್ಲಿ ಅಂದ್ಬಿಟ್ಟು ನಾನು ಇದನ್ನ ಡೈಮಂಡ್ಸ್ ನ ಫುಲ್ ಹಾಕೊಡ್ತಾ ಇದ್ದೀನಿ.
Can I have a little bit more?
ನೆಕ್ಸ್ಟ್ ನೀವು ಇದು ಚಮ್ಕಿ ಎಲ್ಲ ಹಾಕಿದ್ಮೇಲೆ ಬೇಲೀಫ್ ತಗೊಳ್ಳಿ. ಒಂದು ಬೇಲೀಫ್ ಆದ್ರೂ ತಗೋಬಹುದು, ಎರಡಾದ್ರೂ ತಗೋಬಹುದು. ಲೀಫ್ ಅಲ್ಲಿ ನೀವು ಬರಿಬೇಕಾಗತ್ತೆ. ಸೊ ಏನು ಅಂತ ಬರಿಬೇಕು. For example, I am rich, I am prosper, I am abundant, I am wealthy, ಈ ತರ ನೀವು ಬರಿಬಹುದು. ಸೊ ಮೊದಲಿಗೆ ಬರ್ಕೊಳ್ಳಿ.
ರೆಡ್ ಆರ್ ಬ್ಲ್ಯಾಕ್ ಪೆನ್ ಅಲ್ಲಿ ಬರಿಬೇಕು. ಬರ್ದ್ಬಿಟ್ಟು ನೀವು ಇದನ್ನ ಪ್ಲೇಸ್ ಮಾಡಬೇಕು.
ಹಿಂಗೆ.
ಹಂಗೆ. ಸೊ ಇದ್ರೆ maybe I am healthy, I am happy ಎಲ್ಲಾನು ಬರಿಬಹುದು. ಬೇ ಲೀಫ್ ನ ಇಟ್ಟ ಮೇಲೆ ಹ್ಯಾಪಿ ಮ್ಯಾನ್ ನ ಅದ್ರ ಮೇಲೆ ಪ್ಲೇಸ್ ಮಾಡ್ಬೇಕಾಗುತ್ತೆ. ಹ್ಯಾಪಿ ಮ್ಯಾನ್ ಎಲ್ಲಾರ ಮನೇಲೂ ಆಲ್ಮೋಸ್ಟ್ ಇದ್ದೇ ಇರ್ತಾರೆ. ಹ್ಯಾಪಿ ಮ್ಯಾನ್ ಯಾರ ಮನೇಲಿ ಇರ್ತಾರೋ ಅವ್ರ ಮನೇಲಿ ಹ್ಯಾಪಿನೆಸ್, ಪ್ರಾಸ್ಪರಿಟಿ, ವೆಲ್ತ್ ತುಂಬಿ ತುಳುಕುತ್ತೆ ಅಂತ ಹೇಳ್ತಾರೆ. ಆಮೇಲೆ ಹ್ಯಾಪಿ ಮ್ಯಾನ್ ಹಿಂದ್ಗಡೆ ನೋಡಿ ಒಂದು ಚೀಲ ಇಟ್ಕೊಂಡಿರ್ತಾರೆ. ಸೊ ಅದು ಅಕ್ಷಯ ಪಾತ್ರೆ ತರ, ಸೊ ಯಾವತ್ತೂ ಖಾಲಿ ಆಗಲ್ಲ ಅನ್ನೋ ತರ. ಸೊ ಹ್ಯಾಪಿ ಮ್ಯಾನ್ ನ ಈ ರೀತಿ ಇಡುತ್ತ ಪ್ಲೇಸ್ ಮಾಡಬೇಕು. ಓಕೆ, ಬೇ ಲೀಫ್ ಮೇಲ್ಗಡೆ ಇವಾಗ ಹ್ಯಾಪಿ ಮ್ಯಾನ್ ನಾವು ಪ್ಲೇಸ್ ಮಾಡಿದೀವಿ. ಕಾಪರ್ ಕಾಯಿನ್ಸ್ ಇದ್ರೆ ತುಂಬಾ ಒಳ್ಳೇದು, ಕಾಪರ್ ಕಾಯಿನ್ಸ್. ಇಲ್ಲ ಅಂದ್ರೆ ಈ ನನ್ನ ಹತ್ರ ಸುಮಾರು ಕಾಯಿನ್ಸ್ ಗಳಿದೆ, ಸ್ವೀಡನ್ ಕಾಯಿನ್ಸ್, ಇಂಡಿಯನ್ ಕಾಯಿನ್ಸ್, ಎಲ್ಲ ಅಸಾರ್ಟೆಡ್ ಕಾಯಿನ್ಸ್ ನ ಸುತ್ತಲೂ ಹಾಕ್ಬೇಕು. ಹ್ಯಾಪಿ ಮ್ಯಾನ್ ಸುತ್ತಲೂ ಈ ರೀತಿ ಹಾಕ್ಬೇಕು.
More.
So ಇವಾಗ ಕಾಯಿನ್ಸ್ ಎಲ್ಲಾನು ಹಾಕಾಗಿದೆ. ನಂತರ ಸಿನಾಮನ್ ಅಟ್ರಾಕ್ಟ್ಸ್ ಪ್ರಾಸ್ಪರಿಟಿ ಅಂತ ಹೇಳ್ತಾರೆ. ಸಿನಾಮನ್ ನ ಸುಮ್ಮನೆ ನಾವು ವಾಲೆಟ್ ಅಲ್ಲಿ ಇಟ್ಕೊಂಡ್ರು ತುಂಬಾ ಒಳ್ಳೇದು. ಸೊ ನಾನೊಂದು ಸಿನಾಮನ್ ನ ಪಕ್ಕ ಇಡ್ತಾ ಇದ್ದೀನಿ.
Where? Here.
Okay, so ನಂತರ ಕೆಲವೊಂದು ಲವಂಗಗಳನ್ನ ತಗೊಂಡಿದ್ದೀನಿ, ಅದು ಕೂಡ ತುಂಬಾ ಒಳ್ಳೇದು. ಇದನ್ನ ಕೂಡ ನಾವು ವ್ಯಾಲೆಟ್ ಅಲ್ಲಿ ಇಟ್ಕೋಬಹುದು. ಇಲ್ಲ.
Here.
So ನಾವು ಸಿನಾಮನ್ ಇಟ್ಟಾಯ್ತು, ಲವಂಗ ಇಟ್ಟಾಯ್ತು.
ಲವಂಗ ಇಟ್ಟಾಯ್ತು.
ಮುಂಚೆನೆ ಹೇಳಿದೆ, ನಿಮ್ಮ ಹತ್ರ ಕ್ಯಾಂಡಲ್ ಇದ್ರೆ ಗ್ರೀನ್ ಮತ್ತೆ ರೆಡ್ ಕ್ಯಾಂಡಲ್ ಇಡಿ. ಅಮೆಥಿಸ್ಟ್ ಕಲ್ಲಿದ್ರೆ ಅದನ್ನು ಇಡಬಹುದು. ಇಲ್ಲ ಅಂದ್ರೆ ಸುಮ್ನೆ ನೀವು ಕೆಲವೊಂದು ಬೀಡ್ಸ್ ಬ್ರೇಸ್ಲೆಟ್ಸ್ ಇರುತ್ತೆ, ಒಂದ್ ನಿಮಿಷ, ಕೆಲವೊಂದು ಬೀಡ್ಸ್ ಬ್ರೇಸ್ಲೆಟ್ಸ್ ಇರುತ್ತೆ, ನೀವು ಯೂಸ್ ಮಾಡ್ತಾ ಇರಲ್ಲ, ಅದನ್ನ ಕೂಡ ನೀವು ಇಡ್ಬೋದು. ಆಮೇಲೆ ಕೆಲವೊಂದು ಮುತ್ತಿಂದು ಅಥವಾ ಪಳಪಳ ಹೊಳೆಯೋದು ಇಯರಿಂಗ್ಸು ಯಾವ್ದು ನೀವು ಯೂಸ್ ಮಾಡ್ತಾ ಇರಲ್ಲ, ಅದನ್ನ ಕೂಡ ನೀವು ವೆಲ್ತ್ ಬೌಲ್ ಅಲ್ಲಿ ಫಿಲ್ ಮಾಡ್ಬೋದು. ಸೊ that ಅದು ನೋಡಿದ ತಕ್ಷಣ ಕಣ್ಣಿಗೆ ಒಂಥರ ಹೊಳೆಯೋ ತರ ಇರಬೇಕು. ಸೊ ನಾನು ಅದಕ್ಕೋಸ್ಕರ ಕೆಲವೊಂದು ಪರ್ಲ್ಸ್ ಇದೆ, ಅದನ್ನ ಕೂಡ ಸುತ್ತಲೂ ಹಾಕ್ತಾ ಇದ್ದೀನಿ. ಇಲ್ಲ, ಹಾಕ್ಬೇಕು ಸುತ್ತಲೂ.
Here.
So ನಾನು ಇಲ್ಲಿ ಒಂದು ಸಿಲ್ವರ್ ಕಾಯಿನ್ ಇದೆ, ಸಿಲ್ವರ್ ಕಾಯಿನ್ ನನಗೆ ಗಿಫ್ಟ್ ಮಾಡಿದ್ರು ಯಾರೋ. ಸೊ ಅದನ್ನ ಕೂಡ ಪ್ಲೇಸ್ ಮಾಡ್ತಾ ಇದ್ದೀನಿ. ಓಕೆ, ಸೊ ನಂತರ ಕೆಲವೊಂದು ನೋಡಿ ಈ ತರ ಗೋಲ್ಡ್ ಡೈಮಂಡ್ ತರ ಕಾಣಿಸೋ ಕೆಲವೊಂದು ಆರ್ನಮೆಂಟ್ಸ್ ನ ನಾನು ಪ್ಲೇಸ್ ಮಾಡ್ತಾ ಇದ್ದೀನಿ.
This is also This is also.
ಕೊಡ್ತೀಯಾ?
That's Here. Now you do me this.
ನೋಡಿ, ಈ ತರಾನು ಇತ್ತು ನನಗೆ ಶೈನಿ ಶೈನಿ ಮಟೀರಿಯಲ್, ಅದನ್ನ ಕೂಡ ನಾನು ಪ್ಲೇಸ್ ಮಾಡ್ತಾ ಇದ್ದೀನಿ. ಸೊ ಫೈನಲಿ ನಮ್ಮ ವೆಲ್ತ್ ಬೌಲ್ ರೆಡಿ ಆಯ್ತು. ಇದನ್ನ ನೀವು ನಿಮ್ಮ ಮನೆಯ ನಾರ್ತ್ ವೆಸ್ಟ್ ಡೈರೆಕ್ಷನ್ ಅಲ್ಲಿ ಪ್ಲೇಸ್ ಮಾಡಬೇಕು. ಒಂದ್ಸತಿ ಪ್ಲೇಸ್ ಮಾಡಿದ್ಮೇಲೆ ಅದನ್ನ ಕದಲ್ಸ್ಬೇಡಿ, ಸೊ that ಆ ಎನರ್ಜಿ ಎಲ್ಲ ಡಿಸ್ಟ್ರಾಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ನಾರ್ತ್ ವೆಸ್ಟ್ ಡೈರೆಕ್ಷನ್ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ನೀವು ಕಾಂಪಾಸ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಅದನ್ನ ಮೊಬೈಲ್ನ ನೀವು ಮನೆಯಲ್ಲಿ ಇಟ್ಟು ನೋಡಿ, ಎಲ್ಲಿ ನಾರ್ತ್ ವೆಸ್ಟ್ ಕಾಣಿಸುತ್ತೋ ಅಲ್ಲಿ ಪ್ಲೇಸ್ ಮಾಡಿ. ಸೊ ಇದನ್ನ ಡೈಲಿ ನೀವು ನೋಡೋದ್ರಿಂದ ಮನೆಯಲ್ಲಿ ವೆಲ್ತ್, ಪ್ರಾಸ್ಪರಿಟಿ ಎಲ್ಲ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತಾರೆ. ನಾನು ನಮ್ಮ ಮನೇಲಿ ಇದನ್ನ ಇಟ್ಟಿದ್ದೀನಿ, ನೀವು ಬೇಕಿದ್ರೆ ನಿಮ್ಮ ಮನೇಲಿ ಇಡಿ, ಆಮೇಲೆ ಬಂದು ಹೇಳಿ ಹೇಗೆ ಫೀಲ್ ಆಯ್ತು ಅಂತ. ಈ ವಿಡಿಯೋ ಅಷ್ಟೇ. Thank you for watching my videos. See you in my next vlog. Bye.
I will.